ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಾಗ್ತದೆ ಕೊನೆಗೂ ಇಲ್ಲಿ ಅನಿತಾ ಮತ್ತು ಝಾನ್ಸಿ ನಡುವೆ ಫಸ್ಟ್ ಫಸ್ಟ್ ಟಾಸ್ಕ್ನ ಕಾಂಪಿಟೇಷನ್ ನಡೀತದೆ. ಹಾಗಿದ್ರೆ ಈ ಒಂದು ಫಸ್ಟ್ ಟಾಸ್ಕ್ನಲ್ಲಿ ಜೈಬೇರಿ ಬಾರಿಸ್ತಿರೋದು ಯಾರು? ಅನಿತಾನ, ಝಾನ್ಸಿನ? ಯಾರ ಪರ ಬರ್ತದೆ? ರಿಸಲ್ಟ್ ಏನಾಯಿತು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲೇ ಅನಿತಾ ಕೂಡ ಏಳದಂತ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡಿಕೊಂಡು ಮನೆಗೆ ಬಂದಿದ್ದಾಳೆ. ಮನೆಗೆ ಬರೋದ್ರ ಜೊತೆಗೆ ಇಲ್ಲಿ ರಾಘುವನ್ನ ಮದುವೆ ಆಗೇ ಆಗ್ತೀನಿ ಅಂತ ಕೂಡ ಹೇಳಿದಾಳೆ. ಮನೆಯವ್ರು ಎಲ್ಲರೂ ಕೂಡ ಏಳು ದಿನ ಟಾಸ್ಕ್ ಕಳೀಲಿ ಅಮ್ಮ, ವೋಟಿಂಗ್ ಡೇ ಬಂದಾಗ ಎಲ್ರಿಗೂ ವೋಟ್ ಕೂಡ ನಿನಗೆ ಬೀಳುತ್ತೆ, ಖಂಡಿತವಾಗ್ಲೂ ಈ ಮನೆ ಸೊಸೆ ನೀನೇ ಆಗ್ತೀಯ, ಝಾನ್ಸಿಗೆ ಗೇಟ್ ಪಾಸಕ್ಕೆ ಸಿಗುತ್ತೆ ಅಂತಿದ್ದಾರೆ. ಹೌದು, ಅವಳನ್ನ ಸುಲಭವಾಗಿ ಓಡಿಸೋದಕ್ಕೆ ಚಾನ್ಸ್ ಇಲ್ಲ, ಅವಳನ್ನ ನಾವು ಇದೇ ರೀತಿಯಾಗಿ ಓಡಿಸ್ಬೇಕಾಗುತ್ತೆ, ಇದೇ ನಮಗೆ ಸಿಕ್ಕಿರೋ ಕೊನೆ ಅವಕಾಶ, ಖಂಡಿತವಾಗ್ಲೂ ಝಾನ್ಸಿನ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಕೂಡ ಅನಿತಾ ಹೇಳ್ತಿದ್ದಾಳೆ. ಖಂಡಿತವಾಗ್ಲೂ ನಮ್ಮ ಸಪೋರ್ಟ್ ನಿನಗೆ ಅಂತ ಹೇಳ್ತಿದ್ದಾರೆ. ಇದ್ರ ನಡುವೆ ರಾಘು ಹೊರಗಡೆ ಕೂತಿರ್ತಾರೆ. ಹೊರಗಡೆ ಕೂತಿರೋ ರಾಘು ಹತ್ರ ಹೆಂಡತಿ ಝಾನ್ಸಿ ಬರ್ತಾಳೆ. ಹೆಂಡತಿ ಝಾನ್ಸಿ ಬಂದಿದೆ ಹಾಗೆ ರಾಘುನ ಸನ್ನೆ ಮಾಡಿ ಹೋಗ್ತಿದ್ರೆ ರಾಘು ಅಂತೂ ಫುಲ್ ಖುಷಿಯಾಗ್ಬಿಡ್ತಿದ್ದಾರೆ ಝಾನ್ಸಿನ ನೋಡಿದ. ತದನಂತರ ಅಲ್ಲಿ ಝಾನ್ಸಿ ಕೂಡ ಬರ್ತಾಳೆ, ಅಲ್ಲಿ ಸಾರಿ ಅನಿತಾ ಕೂಡ ಬರ್ತಾಳೆ. ಝಾನ್ಸಿ ಇರೋದನ್ನ ನೋಡಿದ್ದೆ ಇವಳಿಗೆ ಸರಿಯಾಗಿ ಹೊಟ್ಟೆ ಉರಿಸ್ಬೇಕು ಅಂತ ಯೋಚನೆ ಮಾಡಿದೆ. ಇಲ್ಲಿ ರಾಘು ಹತ್ರ ಕುತ್ಕೊಂಡು ಮಾತಾಡೋಣವಾ ಇಬ್ರು ಕೂಡ ನಮ್ಮ ಲೈಫ್ ಫ್ಯೂಚರ್ ಲೈಫ್ ಬಗ್ಗೆ ಅಂತ ಹೇಳ್ತಿದ್ದಾರೆ, ಟಚ್ ಮಾಡ್ತಿದ್ದಾರೆ. ಇದು ಯಾವುದು ಕೂಡ ರಾಘುಗೆ ಇಷ್ಟ ಆಗ್ತಿಲ್ಲ, ಕಸ್ಬಸಿ ಆಗ್ತದೆ. ಆ ಕಡೆ ಝಾನ್ಸಿನೇ ರಾಘು ನೋಡ್ತಿದ್ದಾಳೆ. ಝಾನ್ಸಿ ಇದನ್ನೆಲ್ಲ ನೋಡಿ ಉರ್ಕೋತಿದ್ದಾಳೆ. ಈ ಕಡೆ ಅನಿತಾ ಅಂತೂ ಉರ್ಕೋತಿದ್ಯಾ, ಉರ್ಕೋ ಉರ್ಕೋ, ನೀನು ಗುರುಸ್ಬೇಕು ಅಂತಾನೆ ತಾನೇ ನಾನು ಇಷ್ಟೆಲ್ಲ ಮಾಡ್ತಿರುವುದು ಅಂತ ಹೇಳಿದ. ನಾವು ನಮ್ಮ ಫ್ಯೂಚರ್ ಬಗ್ಗೆ ಮಾತಾಡೋಣ, ಹೇಗಿರಬೇಕು ನಮ್ಮ ಫ್ಯೂಚರ್ ಅಂತ ಹೇಳಿ ಹೇಳಿದಾಗ ಮದುವೆ ಆಗಲಿ ಆನಂತರ ಮಾತಾಡೋಣ, ಈಗಲೇ ಯಾಕೆ ಮಾತಾಡಬೇಕು ಅಂತ ರಾಘು ಹೇಳ್ತಿದ್ದಾರೆ. ಯಾಕೆ ಮಾತಾಡಬಾರ್ದು, ಎಲ್ಲರೂ ಕೂಡ ಒಂದು ಆರ್ತಿಗೆ ಒಂದು ಕೀರ್ತಿಗೆ ಅಂತ ಹೇಳಿ ಇಬ್ಬರು ಮಕ್ಳ ಬಗ್ಗೆ ಹೇಳ್ತಾರಲ್ವ, ನಾವು ಕೂಡ ನನಗೊಂದು ನಿಮ್ಗೊಂದು ಅಂತ ಹೇಳಿ ಎರಡು ಮಕ್ಕಳು ಮಾಡ್ಕೊಳ್ಳೋಣ ಅಂತೆಲ್ಲ ಮಾತಾಡ್ತಾ ಇದ್ರೆ ನಿಜವಾಗ್ಲೂ ಇಲ್ಲಿ ರಾಘುಗೆ ಕಸ್ಬಿಸಿ ಆಗತ್ತೆ. ತದನಂತರ ಅಷ್ಟರಲ್ಲಿ ಇಲ್ಲಿ ಜ ಅನಿತಾಗೆ ಕಾಲ್ ಬರುತ್ತೆ, ಫೋನ್ ಬರ್ತದೆ ನಿಮಗೆ ಅಂದಾಗ, ಅಯ್ಯೋ ನನಗೆ ನಿಮ್ಮ ಜೊತೆ ಮಾತಾಡ್ತಾ ಬ್ಯುಸಿಯಲ್ಲಿ ಫೋನ್ ಬರ್ತಿರೋದೇ ಮರ್ತು ಹೋಯ್ತು ಅಂತ ಹೇಳಿ ಕಾಲ್ ರಿಸೀವ್ ಮಾಡಿ ಆ ಕಡೆ ಮಾತಾಡೋಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಇಲ್ಲಿ ಝಾನ್ಸಿ, ನನ್ನನ್ನೇ ಉರಿಸ್ಬೇಕು ಅಂತ ಇಷ್ಟೆಲ್ಲ ಆಟ ಆಡ್ತಿದ್ಯಾ, ನೀನು ಉರ್ಸಿದ್ರೆ ನಾನೇ ಹೇಗೆ ಉರಿಸ್ತೀನಿ ಅಂತ ಗೊತ್ತಾ, ಪಾಪ ನೀನು ಇದರಲ್ಲಿ ಜಸ್ಟ್ ಯು ಕೆ ಜಿ ಮಾಡಿದ್ಯಾ, ನಾನು ಇದರಲ್ಲಿ ಪಿ ಎಚ್ ಡಿನೇ ಮಾಡಿದ್ದೀನಿ, ನೋಡ್ತಾ ಇರು ಹೇಗೆ ಉರಿಸ್ತೀನಿ ಅಂತ ಅಂತ ಹೇಳಿದ್ದೆ. ಝಾನ್ಸಿ ರಾಘು ಹತ್ರಕ್ಕೆ ಬರ್ತಾಳೆ. ಏನು ಯಜಮಾನ್ರೆ ನನ್ನನ್ನು ಯಾಕೆ ಕರೆದ್ರಿ, ಸನ್ನೆ ಮಾಡೆಲ್ಲ ಕರೀತಾ ಇದ್ದೀರಾ ಅಂತ ಹೇಳ್ತಿದ್ರೆ ಈ ಕಡೆ ರಾಘುಗೆ ಕನ್ಫ್ಯೂಷನ್ ಆಗ್ತದೆ, ನಾನು ಎಲ್ರಿ ನಿಮ್ಮನ್ನು ಕರೆದೆ ಅಂತ. ನನಗೆ ಗೊತ್ತು ರಾಘು ಅವರೇ, ನೀವು ಮನೇಲಿ ಯಾರೂ ಇಲ್ಲ ಹೊರಗಡೆ ಇದ್ದೀವಿ ಅಂತ ಹೇಳಿ ಕರೀತಿದ್ದಾರಾ ಅಲ್ವಾ ಅಂತ ಹೇಳಿದ್ದೆ. ಮುತ್ಕೊಡೋ ಹಾಗೆ ಸೌಂಡ್ ಮಾಡ್ತಿದ್ದಾಳೆ. ಈ ಕಡೆ ಅನಿತಾಗೆ ಇರಿಟೇಟ್ ಆಗ್ತದೆ. ಆ ಕಡೆ ಅಮ್ಮನ ಜೊತೆ ಕಾಲ್ ಮಾಡ್ತಿರುವ ಅನಿತಾ ಈ ಕಡೆ ತಿರುಗಿ ನೋಡುವಷ್ಟರಲ್ಲಿ ನಾಚು ನೀರಾಗ್ತಿದ್ದಾಳೆ.
ಇಲ್ಲಿ ಝಾನ್ಸಿ ಈ ಕಡೆ ರಾಘು ಏನು ಮಾಡ್ತಿದ್ರ ನೀವು ಅಂತ ಹೇಳಿ ಫುಲ್ ಕನ್ಫ್ಯೂಷನಲ್ಲಿದ್ದರೆ ಈ ಕಡೆ ಝಾನ್ಸಿ ಉರ್ಸೋದು ಜೋರಾಗೇ ಬಿಡುತ್ತೆ. ಈ ಕಡೆ ಅನಿತಾ ನಿಜವಾಗ್ಲೂ ಕೂಡ ಉರ್ದೋಗ್ತಾಳೆ. ಅಮ್ಮನಿಗೆ ಕಾಲ್ ಮಾಡಿ ನಾನು ನಿನ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಉರ್ಕೊಂಡು ಒಳಗಡೆ ಹೋಗ್ತಾಳೆ. ನಂತರ ಏನ್ರಿ ಇದು, ಯಾಕ್ರಿ ಈ ರೀತಿ ಎಲ್ಲ ಮಾಡ್ತಿದ್ರ, ಮನೆಯವ್ರಿಗೆ ಏನಾದರೂ ಗೊತ್ತಾದ್ರೆ ಏನ್ರಿ ಮಾಡೋದು ಅಂತ ಹೇಳ್ತಿದ್ರೆ, ಏನ್ ರಾಘು ಇದೆಲ್ಲ, ನಾನು ನಿನ್ನ ಹೆಂಡತಿ ಮುತ್ಕೊಡೋದು ಅಷ್ಟು ತಪ್ಪಾಗೋಯ್ತಾ, ಅದ್ರಲ್ಲಿ ಏನಿದೆ ಅಂದಾಗ ನಾನು ಯಾವಾಗ್ರಿ ನಿಮ್ಗೆ ಮುತ್ಕೊಟ್ಟೆ, ನಾನು ಕೊಡಲೇ ಇಲ್ವಲ್ರಿ, ನೀವೇ ಅಲ್ವಾ ಏನೇನೋ ಮಾಡಿ ಕೊಟ್ಕೊಂಡಿದ್ದು ಹಾಗೆ ಹಿಂಗೆ ಅಂತ ಹೇಳ್ತಿದ್ರೆ, ಹೌದು ನಾನೇನೆ, ಯಾಕೆ ಅದರಲ್ಲಿ ಏನಿದೆ ತಪ್ಪು, ಪಾಪ ನಿನಗೆ ಬೇಜಾರಾಗ್ತಿದೆ ಅಲ್ವಾ, ನಿನಗೆ ಕೊಡಲಿಲ್ಲ ನಾನು ಅಂತ ತಗೋ ಕೊಡ್ತೀನಿ ಅಂತ ಮುತ್ತನ್ನು ಕೊಟ್ಟೇ ಬಿಡ್ತಾರೆ ಝಾನ್ಸಿ ಅವರು. ಈ ಕಡೆ ರಾಘು ಅಯ್ಯಪ್ಪ ಯಾರೂ ಕೂಡ ನೋಡಲಿಲ್ಲ ಸದ್ಯ ಅಂತಿದ್ದಾಗೆ ಅಲ್ಲೇ ಅವರ ಫ್ರೆಂಡ್ ತರುಣ ಬಂದಿದ್ದೆ. ರಾಘು ಅಂತ ಹೇಳಿದ ತಕ್ಷಣ ನಿಜವಾಗ್ಲೂ ಇಲ್ಲಿ ರಾಘು ಶಾಕ್ ಆಗಿಬಿಡ್ತಾರೆ, ತರುಣನ ಕೈಗೆ ಸಿಕ್ಬಿದ್ನಲ್ಲ ಅಂತ. ತದನಂತರ ತರುಣ್ ಏನೋ ಅವರ ಮನೆಗೆ ಹೋಗ್ತಾರೆ. ಬಟ್ ಆ ಒಳಗಡೆ ಬಂದಂಥ ಅನಿತಾ ಅಂತೂ ಮನೆಯವ್ರು ಎಲ್ಲರ ವಿರುದ್ಧ ರುಚಿಗೆ ಹೇಳ್ತಿದ್ದಾಳೆ, ಏನಾಯ್ತು ಅಂತ ಗೊತ್ತಾಗಬಾರ್ದೆಲ್ಲ ಆಗ್ತಾ ಇದೆ, ನೀವು ನೋಡಿದ್ರೆ ಒಳಗಡೆ ಕುತ್ಕೊಂಡಿದ್ರೆ ಏನಾಯ್ತು ಅಂತ ಗೊತ್ತಿದ್ಯಾ, ಏನ್ ನೋಡ್ದೆ ಅಂತ ಗೊತ್ತಿದ್ಯಾ ನಿಮ್ಗೆ ಅಂತ ಪ್ರಶ್ನೆ ಮಾಡ್ತಿದ್ರೆ, ಏನ್ ಮಾತಾಡ್ತಿದ್ಯಮ್ಮ ನೀನು ಗೊತ್ತಿಲ್ವಾ, ಕೆಟ್ಟದನ್ನ ನೋಡ್ಬಾರ್ದು, ಕೆಟ್ಟದನ್ನ ಕೇಳಿಸ್ಕೋಬಾರ್ದು, ಕೆಟ್ಟದನ್ನ ಮಾತಾಡಬಾರ್ದು ಅಂತ, ಅಂಥದ್ರಲ್ಲಿ ನೀನ್ ಯಾಕೆ ರೀತಿ ಆಡ್ತಾ ಇದ್ಯಾ ಅಂತ ಕೇಳ್ತಿದ್ರೆ, ಏನ್ ಆಡ್ತಿದ್ದೀನ ಈಗ ನಾನು ಏನು ಹೇಳ್ತೀನಿ ಅನ್ನೋದನ್ನ ನೀವು ಕೇಳಿಸ್ಕೊಳ್ಳಿ ಅಂದಾಗ, ಅಯ್ಯೋ ಅದ್ ಯಾಕಮ್ಮ ನಿನ್ ಕಾನ್ಸಂಟ್ರೇಷನ್ ಏನೇ ಇದ್ರು ಜಸ್ಟ್ ಏಳು ದಿನ ಆದ್ಮೇಲೆ ಇರೋ ಟಾಸ್ಕಲ್ಲಿ ಇರಬೇಕು, ಯಾಕೆ ಇಷ್ಟೆಲ್ಲ ಆಡ್ತಾ ಇದೆಯಾ ಅಂದಾಗ, ಈಗ ನೀವೇನಾದ್ರೂ ಕೇಳಿಸ್ಕೊಳ್ಳಿಲ್ಲ ಅಂದ್ರೆ ಖಂಡಿತವಾಗ್ಲೂ ಕೂಡ ಪಲ್ಲವಿ ಲೈಫ್ ಕೂಡ ಹಾಳಾಗುತ್ತೆ ಅಂತ ಹೇಳ್ತಾರೆ. ತದನಂತರ ಏನು ಎಂತು ಅಂತ ಕೇಳ್ತಾರೆ. ಅದಕ್ಕೆ ಹೇಳಿ ಏನು ಎಂತು ಅಂತ ಕೇಳ್ತಿದ್ರಲ್ಲ, ನಿಜವಾಗ್ಲೂ ಏನಾಯ್ತು ಅನ್ನೋದು ಗೊತ್ತಿದ್ಯಾ ಹೊರಗಡೆ? ನೀವೆಲ್ಲ ರಾಘು ಮತ್ತೆ ಝಾನ್ಸಿ ದೂರ ಇದ್ದಾರೆ ಅಂತ ಅನ್ಕೋತಿದ್ರ, ಆದ್ರೆ ಅಲ್ಲಿ ನೋಡಿದ್ರೆ ರಾಘು ಝಾನ್ಸಿ ಇಬ್ರು ಕೂಡ ರೊಮ್ಯಾನ್ಸ್ ಮಾಡ್ತಿದ್ದಾರೆ, ಅಲ್ಲಿ ರಾಘು ಝಾನ್ಸಿಗೆ ಕಿಸ್ ಮಾಡ್ತಿದ್ದಾರೆ ಅಂತೆಲ್ಲ ಹೇಳಿದ್ರೆ ಏನ್ ಮಾತಾಡ್ತಿದ್ಯಮ್ಮ, ಖಂಡಿತವಾಗ್ಲೂ ಇದೆಲ್ಲ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ, ಖಂಡಿತವಾಗ್ಲೂ ನಮ್ಮ ರಾಘು ಅಂತವ್ನು ಅಲ್ವೇ ಅಲ್ಲ ಅಂತ ಮನೆಯವರು ಎಲ್ಲರೂ ಕೂಡ ಹೇಳ್ತಾರೆ. ನನ್ನ ಕಣ್ಣಾರೆ ನಾನೇ ನೋಡಿದ್ದೀನಿ, ನಾನೇ ಕೇಳಿಸ್ಕೊಂಡಿದ್ದೀನಿ ಅಂದಾಗ, ನಿನ್ ಕಣ್ಣಾರೆ ನೀನು ನೋಡಿದ್ಯಾ ರಾಘು ಮಾಡಿದ್ದನ್ನ ಅಂದಾಗ, ಇಲ್ಲ ನಾನು ಫೋನಲ್ಲಿ ಮಾತಾಡ್ತಿದ್ದೆ, ಬಟ್ ನನಗೆ ಕೇಳಿಸ್ತಾ ಇತ್ತು, ಆ ಝಾನ್ಸಿನ ನೋಡಿದಾಗ ನುಲ್ದು ಹೋಗ್ತಿದ್ಲು ಅಂತ ಹೇಳಿದಾಗ, ಇದನ್ನೇ ಇದನ್ನೇ ಬೇಡ ಅಂತ ಹೇಳೋದು, ನೋಡಿದ್ಯಾ ನೀನು ನೋಡಿಲ್ಲ, ಸುಮ್ಮನೆ ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ಇದೆಲ್ಲ ಆ ಝಾನ್ಸಿ ಪ್ಲಾನ್, ಆ ಝಾನ್ಸಿ ಇಂಥ ಒಂದು ಮಾಸ್ಟರ್ ಪ್ಲಾನ್ ಮಾಡೋದ್ರಲ್ಲಿ ನಿಜವಾಗ್ಲೂ ಕೂಡ ಎತ್ತದ್ಕ ಈ ರೀತಿ ಎಷ್ಟೋ ಬಾರಿ ನಮ್ಮನ್ನು ಕೂಡ ಟ್ರ್ಯಾಪ್ ಮಾಡಿದಾಳೆ, ನೀನು ಕೂಡ ಅವಳ ಟ್ರ್ಯಾಪ್ಗೆ ಬೀಳ್ಬೇಡ ಅನಿತಾ, ಖಂಡಿತವಾಗ್ಲೂ ನಮ್ಮ ಅಣ್ಣ ಆ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ನೋಡಮ್ಮ, ನೀನು ಇದನ್ನೆಲ್ಲ ಬಿಟ್ಬಿಟ್ಟು ಏಳ್ದಿಂದ ಚಾಲೆಂಜನ್ನ ಹೇಗೆ ಮಾಡಬೇಕು, ಆ ಟಾಸ್ಕಲ್ಲಿ ಹೇಗೆ ಗೆಲ್ಲಬೇಕು ಅಂತ ಯೋಚನೆ ಮಾಡು. ನಾಳೆಯಿಂದ ಆ ಟಾಸ್ಕ್ ಶುರು ಆಗ್ತದೆ, ಜೊತೆಗೆ ಆ ಟಾಸ್ಕಲ್ಲಿ ಗೆಲ್ಲೋದು ನೀನೇನೆ, ನಿಜವಾಗ್ಲೂ ನಿನಗೆ ಓಟ್ ಬೀಳುತ್ತೆ, ಬಟ್ ಟಾಸ್ಕ್ನ ಚೆನ್ನಾಗಿ ಮಾಡು ಅಂತ ಹೇಳಿ ದೊಡ್ಡಪ್ಪ ಹೇಳ್ತಾರೆ. ತದನಂತರ ಈತ ಕಡೆ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಇಲ್ಲಿ ಒಂದು ಅಂಪೈರ್ ವೇಷದಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಝಾನ್ಸಿ ಮತ್ತು ಅನಿತಾ ಇಬ್ರನ್ನೂ ಕೂಡ ನಿಲ್ಸ್ಕೊಂಡಿದ್ದಾರೆ. ಮನೆಯವರು ಎಲ್ಲರೂ ಕೂಡ ಆಚೆ ಇದ್ದಾರೆ, ರಾಘು ಕೂಡ ಇದ್ದಾರೆ. ಇಲ್ಲಿ ಇವತ್ತಿಂದ ಟಾಸ್ಕ್ ಶುರು ಆಗ್ತದೆ. ಈ ಮನೆ ಸೊಸೆ ಯಾರು ಬೆಸ್ಟ್ ಸೊಸೆ ಅನ್ನೋದನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಏಳು ದಿನದ ನಂತರ ಒಂದು ವೋಟಿಂಗ್ ಆಗುತ್ತೆ. ಆ ವೋಟಿಂಗ್ ಅಲ್ಲಿ ಯಾರು ಗೆಲ್ತಾರೋ ಅವರೇ ಈ ಮನೆ ಬೆಸ್ಟ್ ಸೊಸೆ ಆಗ್ತಾರೆ, ಅವರೇ ರಾಘುನ ಹೆಂಡತಿ ಆಗ್ತಾರೆ. ಇನ್ನೊಬ್ರು ಮನೆಯಿಂದ ಆಚೆ ಹೋಗ್ಬೇಕಾಗತ್ತೆ. ಇದಕ್ಕೆ ಒಂದಷ್ಟು ಟಾಸ್ಕ್ಗಳಿರತ್ತೆ. ಇದೆಲ್ಲವೂ ಕೂಡ ನಿಮ್ಮ ವೋಟಿಂಗ್ಗೆ ಬೂಸ್ಟರ್ ಅಂತಾನೆ ಹೇಳ್ಬೋದು, ನಿಮ್ಮ ಕ್ಯಾಂಪೇನ್ ಅಂತಾನೆ ಹೇಳ್ಬೋದು.
ಯಾರು ಈ ಒಂದು ಟಾಸ್ಕನ್ನು ಚೆನ್ನಾಗಿ ಮಾಡ್ತಿರೋ ಅವು ಅವರು ಈ ಒಂದು ಟಾಸ್ಕನ್ನು ಗೆಲ್ತಾ ಹೋಗ್ತೀರಾ ಅಂತ ಕೂಡ ಹೇಳ್ತಿದ್ದಾರೆ. ಈ ಒಂದು ಟಾಸ್ಕಲ್ಲಿ ನಾನೇ ಅಂಪೈರ್ ಆಗಿರ್ತೀನಿ, ನಂದೇ ಅಂತಿಮ ತೀರ್ಮಾನವಾಗಿರುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಇಲ್ಲಿ ಸಂಗೀತ ಅಂತೂ ರಾಘು ಜೊತೆ ಖಂಡಿತವಾಗ್ಲೂ ದೊಡ್ಡಪ್ಪ ಒಳ್ಳೆ ತೀರ್ಮಾನ ಕೊಡ್ತಾರ, ನನ್ಗೆ ಯಾಕೋ ಇದು ಪಾರ್ಷಿಯಲ್ ಆಗುತ್ತೆ ಅಂತ ಅನ್ನಿಸ್ತದೆ ಅಂದಾಗ ಟಾಸ್ಕ್ ಎಲ್ಲರ ಮುಂದೆ ಕಣ್ಮುಂದೆನೆ ತಾನೇ ನಡೆಯೋದು, ನೋಡೋಣ ಇರು ಸಂಗೀತ ಅಂತ ರಾಘು ಹೇಳ್ತಾರೆ. ಆ ಕಡೆ ತರುಣ್ ಹತ್ರ ಕೂಡ ಚಿಕ್ಕಂಗಿ ಕೂಡ ನನ್ಗೆ ಯಾಕೋ ಇದರಲ್ಲಿ ಝಾನ್ಸಿ ಅದಕ್ಕೆ ನಾ ಸೋಲಿಸ್ಬೇಕು ಅಂತಾನೆ ಎಲ್ಲ ಕೂಡ ಅನ್ಕೊಂಡಿದ್ದಾರೆ ಅಂತ ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ಚಿಕ್ಕಮ್ಮ ಕೂಡ ಹೌದು ಟಾಸ್ಕ್ ನಡೀಲಿ, ನಮ್ಮ ಅನಿತಾನೇ ಗೆಲ್ಲೋದು ಅಂತ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಪ್ರತಿದಿನ ಕೂಡ ಒಂದೊಂದು ಟಾಸ್ಕ್ ನಡೆಯುತ್ತೆ, ಐದು ದಿನ ಕೂಡ ಏಳು ದಿನ ಕೂಡ ಒಂದೊಂದು ಟಾಸ್ಕ್ ನಡೆಯುತ್ತೆ. ಐದು ಟಾಸ್ಕ್ಗಳು ನಡೀತವೆ. ಐದು ಟಾಸ್ಕ್ಗಳಲ್ಲೂ ಕೂಡ ನಾನು ಯಾವುದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಆ ಟೈಮಲ್ಲಿ ಹೇಳ್ತೀನಿ, ಟಾಸ್ಕ್ ಏನು ಅಂತ ಆಗಲೇ ಹೇಳ್ತೀನಿ, ಇಲ್ಲ ಅಂದರೆ ನೀವು ಪ್ರಿಪೇರ್ ಆಗಿಬಿಡ್ತೀರಾ. ಯಾವುದೇ ಕಾರಣಕ್ಕೂ ನನಗೆ ಆಗೋದಿಲ್ಲ, ಇದನ್ನು ಮಾಡಲ್ಲ ಅಂತೆಲ್ಲ ಹೇಳಬಾರ್ದು, ನೀವು ಕಟ್ನಿಟ್ಟಾಗಿ ಆ ಟಾಸ್ಕನ್ನು ಮಾಡಲೇಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಇವತ್ತು ಮೊದಲ ಟಾಸ್ಕ್ ಅಂತ ಹೇಳಿ ಒಂದು ಬೊಂಬೆ ತೊಗೊಂಡು ಬರ್ತಾರೆ. ಈ ಬೊಂಬೆ ಅಳತೆ, ಈ ಬೊಂಬೆ ಅಳು ನಿಲ್ಲಿಸ್ಬೇಕು ಅಂದರೆ ಈ ಬೊಂಬೆಗೆ ನೀವು ಹಾಲು ಕುಡಿಸ್ಬೇಕಾಗತ್ತೆ. ಬಟ್ ಮನೆಯಲ್ಲಿ ಹಾಲಿಲ್ಲ, ಹಾಗಾಗಿ ಹೊರಗಡೆ ಹಾಲು ತೊಗೊಂಡು ಬರಬೇಕು. ಬಟ್ ನಿಮ್ಮ ಹತ್ರ ದುಡ್ಡಿಲ್ಲ, ನೀವು ಹೇಗೆ ಹಾಲು ತೊಗೊಂಡು ಬರ್ತೀರೋ ಗೊತ್ತಿಲ್ಲ, ಈ ಮಗು ಹಾಲು ನಿಲ್ಲಿಸ್ಬೇಕು ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಝಾನ್ಸಿ ಮತ್ತೆ ಅನಿತಾ ಇಬ್ರು ಕೂಡ ಟಾಸ್ಕ್ಗೆ ರೆಡಿ ಆಗಿದೆ. ಈ ಕಡೆ ಝಾನ್ಸಿ ಓಡೋದಕ್ಕೆ ಶುರು ಮಾಡಿದ್ರೆ ಅನಿತಾ ಓಡೋದ್ರ ಬದಲು ಹಾಗೆ ವಾಪಸ್ ಬರ್ತಾರೆ. ಯಾಕೋ ಓಡದೆ ವಾಪಸ್ ಬಂದೆ ಅಮ್ಮ ಅಂದಾಗ ಖಂಡಿತ ಮಗುಗೆ ಹಾಲು ಕುಡಿಸ್ಬೇಕು ತಾನೇ, ಹಾಲು ಸಿಗುತ್ತೆ ಬಿಡಿ, ಅದಕ್ಕೆ ಯಾಕೆ ಯೋಚನೆ, ಈ ಟಾಸ್ಕಲ್ಲಿ ನಾನೇ ಗೆಲ್ಲೋದು ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾರೆ. ಈ ಕಡೆ ಚಿಕ್ಕಮ್ಮ ಅಂತೂ ಏನಿದು ಪಲ್ಲು, ಈ ರೀತಿ ಅನಿತಾ ಹೋಗಿ ಕುತ್ಕೊಳ್ಳಲ್ಲ, ಟಾಸ್ಕ್ ಹೆಂಗ್ ಗೆಲ್ತಾಳೆ ಅಂತ ಹೇಳ್ತಿದ್ರೆ ನನಗೂ ಗೊತ್ತಿಲ್ಲಮ್ಮ ಅಂತ ಪಲ್ಲವಿ ಹೇಳ್ತಿದ್ದಾಳೆ. ಇತ್ತ ಕಡೆ ರಾಘು ಸಂಗೀತ ಹತ್ರ ಏನಿದೆಲ್ಲ ಸಂಗೀತ ಅಂತ ಕೇಳ್ತಿದ್ರೆ ಒಳಗಡೆ ಕುತ್ಕೊಂಡಿದ್ದಾರೆ, ಒಟ್ಟಲ್ಲಿ ನಮ್ಮ ಅತ್ತಿಗೆ ಕಿದ್ರೆ ಅಷ್ಟೇ ಸಾಕು ಅಂತ ಹೇಳ್ತಿದ್ದಾರೆ. ಆ ಕಡೆ ಝಾನ್ಸಿ ಓಡಿ ಓಡಿ ಒಂದು ಅಂಗಡಿಗೆ ಹೋಗ್ತಾರೆ, ಹಾಲು ಕೇಳ್ತಾಳೆ, ಕೊಡಲ್ಲ ಅಂತಾರೆ, ದುಡ್ಡು ಕೊಡಬೇಕು ಅಂತಾರೆ. ನಮ್ಮನೆ ಒಂದು ಕೆಲ್ ಒಂದಷ್ಟು ಪಾತ್ರೆ ಇದೆ, ತೊಳ್ಕೊಟ್ರೆ ಹಾಲು ಕೊಡ್ತೀನಿ ಅಂದಾಗ ಸರಿ ಆಯಿತು ಅಂತ ತೊಳ್ಕೊಡ್ತಾರೆ, ಹಾಲನ್ನ ಕೊಡ್ತಾರೆ. ಹಾಲು ತೊಗೊಂಡು ಬಂದು ಝಾನ್ಸಿ ಬರ್ತಿದ್ದಾಳೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಬೇರೆದೇ ಕತೆ ನಡೆದಿದೆ. ಹಾಗಿದ್ರೆ ಈ ಒಂದು ಟಾಸ್ಕಲ್ಲಿ ಪ್ರಾಮಾಣಿಕವಾಗಿ ಗೆಲ್ಲೋದು ಝಾನ್ಸಿ ಆಗಿದ್ರು ಕೂಡ ಪ್ರಾಮಾಣಿಕತೆಯಿಂದ ಅನಿತಾಗೆ ಗೆಲುವು ಸಿಗುತ್ತೆ. ಬಟ್ ಹೇಗೆ ಎಂತು ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.